ಏನೇ ಬರಲಿ. ಯಾವತ್ತು ಇಲ್ಲಿ ಸೇರಿರ್ತಕ್ಕಂಥ ರೈತ ಮುಖಂಡರೇ, ಕರ್ನಾಟಕ ರೈತ ಸೇನೆಯ ಎಲ್ಲ ಮುಖಂಡರೇ, ಮಹದಾಯಿ ಮಹಾವೇದಿಕೆಯ ಮುಖಂಡರೇ, ಇಂದು 45ನೇ ರೈತ ಹುತಾತ್ಮ ದಿನಾಚರಣೆ. ಅಳಗವಾಡಿ ಗ್ರಾಮದ ಬಸಪ್ಪ ಲಕ್ಕುಂಡಿಯವರು ಏನು 1980ರ ಒಂದು ರೈತ ಹೋರಾಟದಲ್ಲಿ ಹುತಾತ್ಮರಾಗಿರ್ತಕ್ಕಂಥ ರೈತರು, ಅದು ಈ ನಾಡಿನ ರೈತರಿಗೋಸ್ಕರ ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿರುವಂಥವ್ರು. ಅವರಿಗೆ ಇಂದು ನಾವು ಈ ನಾಡಿನ ಪ್ರತಿಯೊಬ್ಬ ರೈತರು ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸೋದ್ರ ಮೂಲಕ ಈ ನಾಡಿನ ರೈತರ ಸ್ವಾಭಿಮಾನದ ಸಂಕೇತವಾದ ಅವರ ಒಂದು ಈ ಒಂದು ಪುತ್ಥಳಿ, ಅದಕ್ಕೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಮಾಡೋಣ. ಅವರಿಗೆ ಒಂದು ಶ್ರದ್ಧಾಂಜಲಿ ರೂಪವಾಗಿ ಒಂದು 2 ನಿಮಿಷ ಎಲ್ಲರೂ ಮೌನವ್ರತವನ್ನು ಆಚರಿಸಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಕೊಡೋಣ ಅಂತ ಹೇಳ್ತಾ ಮೌನ ಪ್ರಾರಂಭ. ಮೌನ ಮುಕ್ತಾಯ. ಎಲ್ಲರೂ ಕೂಡಿ ಇವತ್ತು ಬೇರೆ ಬೇರೆ ಕಡೆ ಏನು ರೈತ ಹುತಾತ್ಮ ದಿನಾಚರಣೆ ಇದೆ, ಅದರಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ಳೋಣ. ಅದೇ ರೀತಿಯಾಗಿ ಗದಗ ಜಿಲ್ಲೆಯ ನರಗುಂದದಲ್ಲಿ ಚಿಕ್ಕನರಗುಂದ ಗ್ರಾಮದ ಈರಪ್ಪ ಕಡ್ಲಿಕೊಪ್ಪ ಅವರ ಒಂದು ಸಮಾಧಿಯ ಭೂಮಿ ಪೂಜೆನೂ ಇವತ್ತಿದೆ. ಅದು ಸಚಿವರಿಂದ ನೆರವೇರುವಂಥದ್ದು. ಅಲ್ಲಿ ಕೂಡ ನಾವು ನೀವು ಎಲ್ಲರೂ ಭಾಗವಹಿಸೋಣ ಅಂತ ಹೇಳ್ತಾ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಬೋಲೋ ಭಾರತ್ ಮಾತಾ ಕಿ! ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ! ಬಸಪ್ಪ ಲಕ್ಕುಂಡಿಯವರಿಗೆ, ಬಸಪ್ಪ ಲಕ್ಕುಂಡಿಯವರಿಗೆ.